ತುಂಬ ಜನರಿಗೆ Hair Fall ಆಗ್ತಾ ಇದೆ. ಇದರಿಂದ ಸುಮಾರು ಜನರಿಗೆ ಮದುವೆ ಆಗೋದಿಲ್ಲ ಅನ್ನುವಂಥ ಸಮಸ್ಯೆ ಕೂಡ ಇದೆ.
ಹೌದು, ಕೆಮಿಕಲ್ ಫುಡ್ ಅನ್ನ ಜಾಸ್ತಿ ತಿನ್ನೋದು, ಆಯಿಲಿ ಫುಡ್ಸ್ ನ ಜಾಸ್ತಿ ತಿನ್ನೋದು, ಬಹಳ ಜನ ತಪ್ಪು ದಾರಿ ಹಿಡಿತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಲ್ಕೋಹಾಲ್ ಸೇವನೆ ಮಾಡೋದು. ನೋಡ್ರಿ, ನೀವು ಈಗ ಒಂದು ಕಳಕಳಿ ನಿಮ್ಗೂ ಇದೆ, ನನಗೂ ಇದೆ.
ಹೌದು.
ಮದ್ವೆ ಆಗೋ ಟೈಮ್ ನಲ್ಲಿ ಯಾರೇ ಒಂದು ಹೆಣ್ಣು ನೋಡಕ್ ಹೋದ್ರು ಕೂಡ ಅವಾಗ ಬೋಳದಲ್ಲೇ ಇದ್ರೆ ಕೊಡೋದಿಲ್ಲ ಕಮ್ಮಿ.
ಹ್ಮ್
ಇವಾಗ ಹೆಣ್ಮಕ್ಳಿಗೂ ಸ್ಟಾರ್ಟ್ ಆಗಿದೆ. ಒಂದ್ಸತಿ ಏನ್ ಮಾಡ್ಬೇಕು ಅಂತಂದ್ರೆ, ಹೆಲ್ಮೆಟ್ ಯೂಸ್ ಮಾಡುವಾಗ್ಲೂ ಕೂಡ ಕಾಟನ್ ಏನಾದ್ರು ಒಳಗಡೆ ಬಳಸೋದು ತುಂಬಾ ಒಳ್ಳೇದು.
ಹಾಂ
ಅದ್ರಲ್ಲಿ ರಬ್ಬರ್ ಎಲ್ಲ ಇರುತ್ತೆ.
ಹ್ಮ್
ಆಂಟಿ Hair Fall powder ಅಂತ ಒಂದು ನಾವು ಮಾಡಿದೀವಿ.
ಓಕೆ.
ಸೊ ಇದು ಒಳಗಡೆಯಿಂದ ವೈಟಮಿನ್ಸ್ ಮತ್ತೆ ಕೂದಲಿಗೆ ಸಂಬಂಧಪಟ್ಟ ಹಾಗೆ, ಹೇರ್ ಇಮ್ಯುನಿಟಿ ಮತ್ತೆ ಸ್ಕಿನ್ ಇಮ್ಯುನಿಟಿಗೆ ಸಂಬಂಧಪಟ್ಟ ಹಾಗೆ ಏನ್ ಬೇಕೋ ಇದನ್ನ ಇದ್ರಲ್ಲಿ ಹಾಕಿದೀವಿ ನಾವು.
ಹ್ಮ್ ಓಕೆ.
ಅಂದ್ರೆ ರಾತ್ರಿ ಹೊತ್ತು ಏನಂದ್ರೆ ಜಸ್ಟ್ ಒಂದು 5 ಮಿನಿಟ್ಸ್ ಈ ತರ ಮಸಾಜ್ ಮಾಡೋದು.
ಹಾಂ ಓಕೆ ಓಕೆ
ಓಕೆ, ಈ ರೀತಿ ಮಸಾಜ್ ಮಾಡೋದು ಒಂದು 5 to 6 minute ಅಷ್ಟೇ ಮಾಡಿದ್ರೆ ಸಾಕು. ವಿತಿನ್ 1 ವೀಕ್ 15 ಡೇಸ್ ಅಲ್ಲಿ ರೀಗ್ರೋತ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಓಕೆ
100% ಅವ್ರಿಗೆ ಒಂದು ಮಂತ್ ಆರ್ 2 ಮಂತ್ಸ್ ಒಳಗಡೆ ರಿಸಲ್ಟ್ ಗೊತ್ತಾಗುತ್ತೆ. ಯಾವುದೇ ಹೇರ್ ಆಯಿಲ್ ತಗೊಳ್ಳಿ ಅವರು, Hair Fall ಕಮ್ಮಿ ಆಗುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ.
ಓಕೆ ಓಕೆ
ಡಿಟಾಕ್ಸಿಫಿಕೇಶನ್ ಫುಟ್ ಪ್ಯಾಚ್ ಅಂತ ಹೇಳ್ತೀವಿ ನಾವು ಇದನ್ನ.
ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ಬಾಡಿಯಲ್ಲಿರುವಂತ ಟಾಕ್ಸಿನ್ಸ್ ಅನ್ನ ಕಾಲಿನ ಮುಖಾಂತರ ತೆಗೆಯುತ್ತೆ. ಈ ರೀತಿ ಸ್ಟಿಕ್ಕರ್ ಅನ್ನ ಸ್ಟಿಕ್ ಮಾಡಬೇಕು.
ಓಕೆ ಓಕೆ ಹಾಂ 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 ಓಹೋ.
ಓಕೆ, ಬೆಳಗ್ಗೆ ನೀವು ತೆಗಿತೀರಲ್ಲ ಸರ್, ಮಿರಾಕಲ್ ನಡೆದಿರುತ್ತೆ ಇದರಲ್ಲಿ. ನಿಮ್ ಬಾಡಿ ಹೀಟ್ ಎಲ್ಲ ಹೋಗಿ ಇದು ವೈಟ್ ಇರೋದು ಫುಲ್ ಬ್ಲಾಕ್ ಆಗಿರುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಆರೋಗ್ಯದ ವಿಚಾರವಾಗಿ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಪ್ರತಿದಿನ ನಿಮಗೆ ಬಿತ್ತರಿಸ್ತಾ ಇದ್ದೀವಿ. ನಮ್ಮ ಕಾರ್ಯಕ್ರಮ ನಿಮಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ ಅಂತ ಅನ್ಕೊಂತೀನಿ. ಕೇವಲ ನೀವು ಮಾತ್ರ ನೋಡಿ ಸಂತುಷ್ಟರಾಗೋದಲ್ಲ, ಜೊತೆಗೆ ಈ ನಾವು ಪ್ರತಿದಿನ ಏನೇನು ಒಂದು ಕಾರ್ಯಕ್ರಮದ ಬಗ್ಗೆ, ಒಂದು ಡಿಸೀಸ್ ಬಗ್ಗೆ ಕಾರ್ಯಕ್ರಮದಲ್ಲಿ ಮಾತಾಡ್ತೀವಿ, ಸೊ ಅದು ನಿಮ್ಮ ರಿಲೇಟೆಡ್ ಯಾರಾದರೂ ಇದ್ರೆ ಅವ್ರಿಗೂ ಕೂಡ ಶೇರ್ ಮಾಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ತಲುಪಿಸಿ. ಜೊತೆಗೆ ನಮ್ಮ ವಾಹಿನಿಯನ್ನ ನೀವು ಮೊದಲ ಬಾರಿ ನೋಡ್ತಾ ಇದ್ರೆ ನಮ್ಮ ವಾಹಿನಿಯಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಬಿತ್ತರಿಸುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಮ ಬೆನ್ನನ್ನು ತಟ್ಟಿ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನೀಗ ಸದ್ಯಕ್ಕೆ Ranebennur ಲ್ಲೇ ಇದ್ದೀನಿ. ಸೊ Ranebennur ಇನ SVPL ಕಂಪನಿಯ ಒಳಗಡೆ ನನಗೆ ಸಾಕಷ್ಟು ಮೆಟೀರಿಯಲ್ಗಳು ಸಿಕ್ತು. ಅಂದರೆ ಈಗ ಶುಗರ್ ಇರಲಿ, BP ಇರಲಿ, ಅಥವಾ ಕಿಡ್ನಿ ಪ್ರಾಬ್ಲಮ್ ಇರಲಿ, ಏನೇ ಇದ್ರೂ ಕೂಡ ಆಯುರ್ವೇದಿಕ್ಕಲ್ಲಿ ಏನಾದರೂ ಗುಣ ಮಾಡೋಕೆ ಗಿಡಮೂಲಿಕೆ ಔಷಧಿಗಳು ಸಿಗುತ್ತಾ ಅಂತ ನಾವು ಹುಡುಕಿದಾಗ ಇಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಡಿಸೀಸ್ಗಳಿಗೂ ಒಂದಿಷ್ಟು ಪ್ರಾಡಕ್ಟ್ಗಳು ಸಿಕ್ತು. ಅದರಲ್ಲಿ ಕೆಲವೊಂದನ್ನು ನಾವು ನಿಮಗೆ ತೋರಿಸಿದ್ದೀವಿ. ಸೊ ಇವತ್ತಿನ ಒಂದು ಟಾಪಿಕಲ್ಲಿ ನಾನು Hair Fall ಬಗ್ಗೆ ಮಣಿಕಂಠ ಅವ್ರ ಹತ್ರ ಡಿಸ್ಕಷನ್ ಮಾಡ್ತಾ ಇದ್ದೆ. ತುಂಬ ಜನರಿಗೆ Hair Fall ಆಗ್ತಾ ಇದೆ, ಇದರಿಂದ ಸುಮಾರು ಜನರಿಗೆ ಮದುವೆ ಆಗೋದಿಲ್ಲ ಅನ್ನುವಂಥ ಸಮಸ್ಯೆ ಕೂಡ ಇದೆ.
ಹೌದೌದು ಸರ್,
ಸೊ ಎಲ್ಲೊಂದ್ ಕಡೆ ಬೋಳು ತಲೆ ಆಗ್ತಿದೆ ಅಂತ ಹೇಳಿದ್ರೆ ಡಿಪ್ರೆಷನ್ಗೆ ಹೋಗುವಂಥ ಲೆವೆಲ್ ಕೂಡ ನಮ್ಮ ಜನ, ಯುವ ಜನತೆ ಹೋಗ್ತಿದ್ದಾರೆ.
ಹೌದು ಹೌದು ಸರ್,
ಬಟ್ ಅದು ಮ್ಯಾಟ್ರ್ ಅಲ್ಲ ಅಂತ ನಾನು ಅನ್ಕೊಂತೀನಿ. ಪ್ರತಿಯೊಬ್ಬನಿಗೂ ನಾನು ಹೆಂಗೆ ಹೊರಗಡೆ ತೋರ್ತೀನಿ ಅನ್ನೋದಕ್ಕಿಂತ ಒಳಗಡೆ ನಾನು ಹೆಂಗಿದ್ದೀನಿ, ನನ್ನ ಆತ್ಮತೃಪ್ತಿಯಲ್ಲಿ ನಾನು ಹೆಂಗಿದ್ದೀನಿ, ಮತ್ತೆ ಒಳ ಮನಸ್ಸು ಅಂತ ಇರುತ್ತಲ್ಲ, ಅದು ತುಂಬಾ ಶುದ್ಧವಾಗಿರ್ಬೇಕು ಅಂತ ಹೇಳ್ತೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಹೊರ ಜಗತ್ತಿಗೆ ಅವು ಯಾವುದು ಕೂಡ ಕೌಂಟ್ ಆಗಲ್ಲ. ನನ್ನ ಕೂದಲು ಕರೆಕ್ಟ್ ಆಗಿರ್ಬೇಕು ಇತ್ಯಾದಿಗಳೆಲ್ಲ ಬರುತ್ತೆ. ಸೊ ಹೇರ್ ಫಾಲ್ಗೆ ಆಯುರ್ವೇದಿಕ್ ಅಲ್ಲಿ ಏನಾದ್ರೂ ಗಿಡಮೂಲಿಕೆಯಿಂದ ತಯಾರಾದ ಔಷಧಿಗಳನ್ನ ಯೂಸ್ ಮಾಡೋಕ್ಕಾಗತ್ತಾ, ಇದೆಯಾ? ಇದ್ರೆ ಅದನ್ನ ನಮ್ಗೆ ನೀವು ತೋರಿಸ್ಬೋದಾ? ಮತ್ತೆ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ಬೋದು? ಯಾಕಂದ್ರೆ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ನಿಮ್ ನಂಬರ್ ಅನ್ನ ಕೊಟ್ಟಿರ್ತೀನಿ, ಅವರೇ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೋಬಹುದು. ಹಾಗಾಗಿ ಅದ್ರ ಬಗ್ಗೆನೇ ಇವತ್ತಿನ ಒಂದು ಟಾಪಿಕ್ ಮಾತಾಡೋಣ ಅಂತ ಅನ್ಕೊಂಡಿದ್ದೀನಿ.
ಸರ್, ತುಂಬಾ ನಿಮಗೆ ಧನ್ಯವಾದ ಹೇಳ್ತೀನಿ ನಾನು, ಯಾಕಂದ್ರೆ ತುಂಬಾ ವಿಷಯಗಳ ಬಗ್ಗೆ ಕಳಕಳಿ ಇದೆ ನಿಮಗೆ ಜನರದ್ದು.
Thank you. ಹಾಂ, ಎಸ್ ಎಸ್
ಸೊ ಈಗ ಏನಂತಂದ್ರೆ Hair Fall ಅಂತ ಬಂದಾಗ ಮೊದಲನೇದಾಗಿ ನಾವು ಅದರಲ್ಲಿ ನೋಡ್ಬೇಕಾಗಿರೋದು ಅವರ ರೂಟ್ಸ್ ಯಾವ ರೀತಿ ಇದೆ ಅನ್ನೋದನ್ನ, ಎಷ್ಟು ಪರ್ಸೆಂಟ್
ಹ್ಞೂ ಹಾಂ ಹಾಂ ಓಕೆ. ಈ Hair Fall ಆಗೋದು ಯಾಕೆ ಇದೆ ಆ್ಯಕ್ಚುಲಿ, ಅದ್ರ ಬಗ್ಗೆ ಒಂಚೂರು ಹೇಳಿದ್ರೆ ಚೆನ್ನಾಗಿರುತ್ತೆ.
ಅದ್ರ ಬಗ್ಗೆ ಹೇಳೋದು ಅಂತಂದ್ರೆ, ಸೊ ನೋಡಿ sir, each and every minerals ಅಂತ ಹೇಳ್ತೀವಿ ನಾವು, ವಿಟಮಿನ್ಸ್ ಅಂತ ಹೇಳ್ತೀವಿ, ಅದೆಲ್ಲ ಮನುಷ್ಯನ ದೇಹಕ್ಕೆ ಬೇಕೇ ಬೇಕು.
ಹಾಂ ಹ್ಞೂ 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 ಓಕೆ, ಹೌದು.
ಸ್ಕಿನ್ ಇಮ್ಯುನಿಟಿ ಪವರ್ ಅಂತ ಹೇಳ್ತೀವಿ ನಾವು. ಎಲ್ಲದಕ್ಕಿಂತ ಮುಖ್ಯವಾಗಿ ಇಮ್ಯುನಿಟಿ ಪವರ್ ಅಂತ ಬಂದಾಗ ನಾವು ಮೊನ್ನೆ ಕೋವಿಡ್ ಅಲ್ಲಿ ಇಮ್ಯುನಿಟಿಗೆ ಸಂಬಂಧಪಟ್ಟ ತುಂಬಾ ಟ್ಯಾಬ್ಲೆಟ್ಸ್ಗಳನ್ನೆಲ್ಲ ಜನ ತಗೊಂಡ್ರು, ವಿಟಮಿನ್ಸ್ಗಳಿಗೆ ಇಮ್ಯುನಿಟಿಗೆ ಸಂಬಂಧಪಟ್ಟಿದ್ದು.
ಹ್ಞೂ ಹ್ಞೂ ಓಕೆ,
ಬಟ್ ಆದ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಸ್ಕಿನ್ಗೆ ಒಂದು ಇಮ್ಯುನಿಟಿ ಪವರ್ ಅಂತ ಇರುತ್ತೆ, ಲೈಕ್ ಸೋರಿಯಾಸಿಸ್ ಅಂತ ಒಂದು ಕಾಯಿಲೆ.
ಕರೆಕ್ಟ್. ಹಾಂ
ಸೊ ಸೇಮ್ ನಥಿಂಗ್ ಬಟ್ ಅದು ಕೂಡ ಇದೇ ತರನೇ, ಕೂದಲು ಉದುರೋ ತರನೇ ಅದು ಕೂಡ ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡೆ ಪ್ಯಾಚಸ್ ಎಲ್ಲ ಆಗೋದು, ಪೌಡ್ರ್ ಬರೋದು, ಈ ತರ ಎಲ್ಲ ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಅದೇ ರೀತಿ ಏನಂತಂದ್ರೆ ಈ Hair Fall ಪ್ರಾಬ್ಲಮ್ ಅಂದ್ರೆ ಸ್ಕಿನ್ನಿನ ಇಮ್ಯುನಿಟಿ ಕಡಿಮೆ ಆಗಿರುತ್ತೆ, ಫಸ್ಟ್ ಪಾಯಿಂಟ್.
ಓಕೆ ಓಕೆ
ಎರಡನೇದು ಬೇಕಾಗಿರುವಂತ ವೈಟಮಿನ್ಸ್ ಸಿಗಲ್ಲ ಬಾಡಿಗೆ.
ಹ್ಞೂ ಹ್ಞೂ ಹ್ಞೂ
ಆ ರೂಟ್ಸ್ಗೆ ಅಂತ ಹೇಳ್ತೀವಿ, ಅಂದ್ರೆ ಒಂದು ಕೂದಲಿನ ಬೇರುಗಳಿಗೆ ಬೇಕಾಗಿರುವಂತ ವಿಟಮಿನ್ಗಳು ಸಿಗದೇ ಇದ್ದಾಗ ಹೇರ್ ಫಾಲ್ಗಳು ಕಾಮನ್ಲಿ ಆಗೇ ಆಗುತ್ತೆ.
ಹ್ಞೂ ಹ್ಞೂ ಕಾಮನ್ನೇ ಆಗುತ್ತೆ.
ಸೊ ಆ ರೀತಿ ನಡೀತಾ ಇರ್ತಕ್ಕಂಥದ್ದು ಇವಾಗ.
ಹ್ಞೂ ಹ್ಞೂ
ಅದಾದ್ಮೇಲೆ ಬದಲಾದ ಜೀವನ ಶೈಲಿಯಲ್ಲಿ ಏನಾಗುತ್ತೆ ಅಂತಂದ್ರೆ ಕೆಮಿಕಲ್ ಫುಡ್ ಅನ್ನ ಜಾಸ್ತಿ ತಿನ್ನೋದು, ಆಯಿಲಿ ಫುಡ್ಸ್ ನ ಜಾಸ್ತಿ ತಿನ್ನೋದು.
ಹ್ಞೂ ಹ್ಞೂ
ಅದಾದ್ಮೇಲೆ ತುಂಬಾ ನಾನು ನೋಡಿರೋ ಮಟ್ಟಿಗೆ ಬಹಳ ಜನ ತಪ್ಪು ದಾರಿ ಹಿಡಿತಾ ಇದ್ದಾರೆ, ಆಲ್ಕೋಹಾಲ್ ಸೇವನೆ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ, ನೀವು ಈಗ ಒಂದು ಕಳಕಳಿ ನಿಮ್ಗೂ ಇದೆ, ನನಗೂ ಇದೆ.
ಹೌದು
ಮದ್ವೆ ಆಗೋ ಟೈಮ್ನಲ್ಲಿ ಯಾರೇ ಒಂದು ಹೆಣ್ಣು ನೋಡಕ್ ಹೋದ್ರು ಕೂಡ ಅವಾಗ ಬೋಳದಲ್ಲೇ ಇದ್ರೆ ಕೊಡೋದಿಲ್ಲ ಕಮ್ಮಿ.
ಹ್ಞೂ
ಇವಾಗ ಹೆಣ್ಮಕ್ಳಿಗೂ ಸ್ಟಾರ್ಟ್ ಆಗಿದೆ, ಗಂಡ್ ಮಕ್ಳಿಗೆ ಅಷ್ಟೇ ಇಲ್ಲ, ಈಗ ಹೆಣ್ಮಕ್ಳಿಗೂ ಕೂಡ ಕೂದಲು ತುಂಬಾ ಉದುರಿ ತಲೆ ಕೆಡ್ಸ್ಕೊಳ್ತಾ ಇದ್ದಾರೆ, ತುಂಬಾ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ತುಂಬ ತಲೆ ಕೆಡಿಸ್ಕೊಂತಾರೆ. ಹೌದು. ಹ್ಞೂ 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 ಮತ್ತೆ ಇನ್ನೊಂದು ನೋಡಿದೀನಿ ಸರ್, Hair Fall ಆಗ್ತಿದೆ ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ವೆರೈಟಿ ವೆರೈಟಿ ತಲೆ ಕೂದ್ಲಿಗೆ ಹಚ್ಚಿ, ಈ ತೈಲ ಹಚ್ಚಿ ಆ ತೈಲ ಹಚ್ಚಿ ಸರಿ ಆಗುತ್ತೆ ಅಂತ ಹೇಳ್ತಾರೆ.
ಆಮೇಲೆ
ನನ್ನ ಪ್ರಕಾರ ಅದು ಕಂಪ್ಲೀಟ್ಲಿ ರಾಂಗ್ ಅಂತ ನಾನು ಅನ್ಕೊಂತೆ.
ಹಾ ಹೌದು, ಕಂಪ್ಲೀಟ್ಲಿ ರಾಂಗ್ ಸರ್, ಅದು ವೇಸ್ಟ್ ಸರ್.
ಯಾಕಂದ್ರೆ ಮೇಲ್ಗಡೆ ಏನ್ ಮಾಡ್ರು ವೇಸ್ಟ್, ಒಳಗಡೆ ನಮ್ಗೆ ಏನ್ ಮಿನರಲ್ಸ್ ಬೇಕು ಅಥವಾ ಒಳಗಡೆ ಏನ್ ಬೇರಿಗೆ ಕೆಲಸ ಮಾಡ್ಬೇಕು ಅದನ್ನ ಮಾಡ್ಬೇಕಾಗುತ್ತೆ.
ಹೌದು, ನಾನು ನಿಮಗೆ ಹೇಳಿದೆ ಸರ್, ಈಗ ಏನೋ ಒಂದು ಕೂದಲಲ್ಲಿ ತಲೆ ಭಾಗದಲ್ಲಿ ಸಮಸ್ಯೆ ಆಗಿದೆ ಅಂತ ನಾನು ನಿಮ್ಗೆ ಹೇಳಲೇ ಇಲ್ಲ.
ಎಸ್, ಹೌದು,
ಹೇಳಿದ್ದೇನಂದ್ರೆ ಇಮ್ಯುನಿಟಿ ಪವರ್ ಕಮ್ಮಿ, ಅಂದ್ರೆ ಒಳಗಿನಿಂದ ಇಮ್ಯುನಿಟಿ ಕಮ್ಮಿ ಆಗಿದೆ, ವೈಟಮಿನ್ಸ್ ಒಳಗಿನಿಂದ ಕಮ್ಮಿ ಆಗಿದೆ.
ಕರೆಕ್ಟ್, ಹೌದು.
ಹೊರಗಿನಿಂದ ನೀವೇನ್ ಹಚ್ಚಿದ್ರು ಕೂಡ ಅದಕ್ಕಿಂತ ಜಾಸ್ತಿ ಒಳಗಡೆ ಏನ್ ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದು ಮುಖ್ಯ.
ಹ್ಮ್
ಬಾಟಮ್ ಇಂದ ತೆಗಿಬೇಕು, ಯಾವುದೇ ಒಂದು ಇದನ್ನು ತೆಗಿಬೇಕಂದ್ರೆ ಪೂರ್ತಿ ಡೀಪ್ ಆಗಿ ಹೋಗ್ಬೇಕು ನಾವು, ಯಾವುದೇ ಒಂದು ವಿಚಾರಕ್ಕೆ ಹೋಗ್ಲಿ.
ಹ್ಮ್ ಹ್ಮ್ ಓಕೆ.
ಸೊ ಈ ಒಂದು ಹೇರ್ ಫಾಲ್ಗೆ ಸಂಬಂಧಪಟ್ಟಂಗೆ ತುಂಬಾ ನಾವು ಕೆಲಸಗಳನ್ನ ಮಾಡಿದೀವಿ.
ಹ್ಮ್
ಪೂರ್ತಿ ಅರ್ಧ ತಲೆ ಆಗಿರೋದನ್ನ ನಾವು ಕೂದಲ ಬಂದಿರೋದನ್ನ ನೋಡಿದೀನಿ ನಾನು.
ಹಾಂ ಹಾಂ
ಅದಾದ್ಮೇಲೆ ತುಂಬಾ ಜನ ಈ ಮದ್ವೆ ಆಗದೆ ಇರೋರು ನಮ್ಮಲ್ಲಿ ಮೆಡಿಸಿನ್ ಒಂದು ಹೇರ್ ಇದನ್ನ ಸಂಬಂಧಪಟ್ಟದ್ದು ಬಳಸಿ ಮ್ಯಾರೇಜ್ ಆಗಿರೋದು ನೋಡಿದೀನಿ ನಾನು.
ಓಕೆ ಓಕೆ
ಸೊ ಇದು ಗಂಡ್ಮಕ್ಳಿಗೆ ಸಪರೇಟ್ ಆಗಿ ಹೆಣ್ಮಕ್ಳಿಗೆ ಸಪರೇಟ್ ಆಗಿ ಅಂತ ಇಲ್ಲ, ಎಲ್ಲರಲ್ಲೂ ಕಾಡೋ ಕಾಮನ್ ಪ್ರಾಬ್ಲಮ್ ಇದು, ಎಲ್ಲರಿಗೂ ಕಾಮನ್ ಆಗಿ ಕಾಡುತ್ತೆ.
ಹ್ಞೂ ಪ್ರಶ್ನೆ. ಓಕೆ, ಕರೆಕ್ಟ್.
ಬಟ್ ನಾನು ಅವ್ರಿಗೆ ಹೇಳೋದೇನಂದ್ರೆ ಆದಷ್ಟು ಅತಿಯಾದ ಹೀಟ್ ಇರೋಂಥ ಪದಾರ್ಥಗಳನ್ನ ಕಮ್ಮಿ ಮಾಡ್ರಿ. ಅಂದ್ರೆ ಗೋಧಿ ಈ ತರದ, ಮೈದಾ ಈ ತರದ್ ಕಮ್ಮಿ ಮಾಡ್ರಿ.
ಹ್ಞೂ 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 ಹ್ಞೂ
ಅದಾದ್ಮೇಲೆ ಬಾಡಿಗೆ ಬೇಕಾಗಿರೋಷ್ಟು ಫೈಬರ್ ಅಂಶ ತಿನ್ರಿ, ಅದರಲ್ಲಿ ವಿಟಮಿನ್ಸ್ ಗಳೆಲ್ಲ ಸಿಗುತ್ತೆ ನಿಮಗೆ.
ಓಕೆ.
ಸೊ ಅದಾದ್ಮೇಲೆ ಈ ಸಕ್ಕರೆ ಈ ತರದ ಪದಾರ್ಥಗಳನ್ನ ಬಿಡ್ರಿ.
ಹ್ಞೂ
ಅವಾಗ ನಿಮಗೆ ತುಂಬಾ ಅಂದ್ರೆ ತುಂಬಾ ಇದರಿಂದ ನಿಮಗೆ ಗುಡ್ ರಿಸಲ್ಟ್ ಬರ್ಬೋದು.
ಓಕೆ.
ಸೊ ಅದಾದ್ಮೇಲೆ ಹೆಲ್ಮೆಟ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಒಂದ್ಸತಿ ಏನ್ ಮಾಡ್ಬೇಕು ಅಂತಂದ್ರೆ ಹೆಲ್ಮೆಟ್ ಯೂಸ್ ಮಾಡುವಾಗ್ಲೂ ಕೂಡ ಕಾಟನ್ ಏನಾದ್ರೂ ಒಳಗಡೆ ಬಳಸೋದು ತುಂಬಾ ಒಳ್ಳೇದು.
ಹ್ಞೂ ಹಾಂ
ಅದ್ರಲ್ಲಿ ರಬ್ಬರ್ ಎಲ್ಲ ಇರುತ್ತೆ. ಸೊ ಅದರಿಂದನೂ ತುಂಬಾ ಜನಕ್ಕೆ Hair Fall ಆಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹಾಂ
ಒಂದ್ ಸ್ವಲ್ಪ ಏನಾದ್ರು ಈ ಆಯಿಲ್ ನೋಡ್ರಿ ಏನಾಗುತ್ತೆ ಅಂದ್ರೆ, ನಾನು ಇದ್ರ ಬಗ್ಗೆ ತುಂಬಾ ಜನ ಮಾಡಿರೋದು ನೋಡಿದೀನಿ, ಯೂಟ್ಯೂಬ್ ಅಲ್ಲಿ ನೋಡಿದೀನಿ.
ಹ್ಞೂ ಹ್ಞೂ ಹ್ಞೂ
ಕಳಕಳಿ ಇದೆ ಜನರಿಗೆ ಇದ್ರ ಬಗ್ಗೆ. ಏನಂದ್ರೆ ಈ ಆಯಿಲ್ ಮಾಫಿಯಾ ಬಗ್ಗೆ. ಈಗ ನೀವು ಕೊಬ್ಬರಿ ಎಣ್ಣೆ ಅಂತ ಹೇಳ್ತೀರಿ, ನಿಮ್ ಸೈಡ್ ಎಲ್ಲ ಕೊಬ್ಬರಿ ಎಣ್ಣೆ ಊಟ ಮಾಡ್ತೀರಿ ನೀವು.
ಹ್ಞೂ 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 ಹೌದು ಹೌದು ಹೌದು. ಕರೆಕ್ಟ್.
ಬಟ್ ಈ ಕೊಬ್ಬರಿ ಎಣ್ಣೆಯಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಲಿಕ್ವಿಡ್ ಪ್ಯಾರಾಫಿನ್ ಅಂತ ಒಂದು ತುಂಬಾ ಕೆಟ್ಟ ಕೆಮಿಕಲ್ ಅದು, ಅದನ್ನ ಮಿಕ್ಸ್ ಮಾಡ್ತಾರೆ ಅದರಲ್ಲಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈಗ ಪೆಟ್ರೋಲ್ ಉತ್ಪಾದನೆ ಮಾಡುವಂತ ಟೈಮ್ನಲ್ಲಿ ಇದು ಬರುತ್ತಲ್ಲ ಪೆಟ್ರೋಲ್, ಕ್ರೂಡ್ ಆಯಿಲ್, ಅದ್ರ ಜೊತೆಗೆ ಪೆಟ್ರೋಲ್ ಡೀಸೆಲ್ ಎಲ್ಲ ತೆಗೆದ್ಮೇಲೆ ಒಂದು ತೊಟ್ಟಿಕ್ಕತ್ತೆ, ಅದಕ್ಕೆ ನಾವು ಲಿಕ್ವಿಡ್ ಪ್ಯಾರಾಫಿನ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆ ಲಿಕ್ವಿಡ್ ಪ್ಯಾರಾಫಿನ್ 40% ತನಕ ಯೂಸ್ ಮಾಡ್ತಾ ಇದ್ದಾರೆ ಈ ಕೊಬ್ಬರಿ ಎಣ್ಣೆಗಳಲ್ಲಿ. ನೀವು ಬ್ರಾಂಡೆಡ್, ಒಳ್ಳೊಳ್ಳೆ ಬ್ರಾಂಡೆಡ್ ಎಣ್ಣೆಗಳನ್ನ ಮಾರ್ಕೆಟ್ ಇಂದ ಕೊಬ್ಬರಿ ಎಣ್ಣೆ ತಂದ್ರು ಅದ್ರಲ್ಲಿ ಮಿಕ್ಸ್ ಇದೆ.
ನೋಡಿ ಹಾಂ ಹಾಂ ಹಾಂ
ಆ ಬಾಟ್ಲ್ ಮೇಲೆ ಕೆಲವೊಂದ್ರ ಮೇಲೆ ಬರ್ದಿದ್ದಾರೆ, ಅಡಿಗೆ ಎಣ್ಣೆ ಪಾಕೆಟ್ ಮೇಲೆಲ್ಲ ಬರ್ದಿದ್ದಾರೆ.
ಓಹೋ ಓಹೋ ಹೋ ಹೋ. ಓಕೆ ಓಕೆ ಓಕೆ.
ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ ನಾನು ಒಂದು ಅಡಿಗೆ ಎಣ್ಣೆ ಬಗ್ಗೆ.
ಖಂಡಿತ ಖಂಡಿತ ಖಂಡಿತ.
ಬಟ್ ಆದ್ರೆ ಈ ಲೆವೆಲ್ಗೆ ನಾವೇನಾಗಿದೀವಿ, ಜನ ದಡ್ಡರಾಗಿದ್ದೀವಿ. ಯಾಕಂದ್ರೆ ಯಾವುದೇ ಒಂದು ಪ್ರಾಡಕ್ಟ್ ಸರ್, ಇದನ್ನ ಒಂದ್ಸತಿನೂ ಓದಿರಲ್ಲ ನಾವು.
ಹ್ಞೂ
ಈಗ ನೋಡ್ರಿ, ಇದನ್ನ ನಾನೀಗ ಯಾರಿಗೋ ಒಬ್ರಿಗೆ ಬಳಸಕ್ ಕೊಟ್ಟೆ, ಅವ್ರೇನ್ ಮಾಡ್ತಾರೆ, ಚೆನ್ನಾಗಿದೆ ನಮ್ಮ ಮಣಿಕಂಠ ಅವ್ರೆ, ಚೆನ್ನಾಗಿದೆ, ಓಕೆ ನಾನು ಬಳಸ್ತೀನಿ, ಬಳಸ್ದೆ, ಮುಗೀತಲ್ಲಿಗೆ.
ಹ್ಞೂ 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 ಹೌದು.
ಇದನ್ನ ಒಂದ್ಸತಿ ಓದಿದ್ರೆ ಏನ್ ಹೋಗುತ್ತೆ, ಯಾರ್ ಗಂಟು ಹೋಗುತ್ತೆ ಹೇಳ್ರಿ?
Correct correct.
ಎಷ್ಟು ಹಿಡಿಯುತ್ತೆ ಟೈಮ್ ಇದನ್ನ ಓದ್ಲಿಕ್ಕೆ?
ಅಲ್ವಾ, ಓದಲ್ಲ. ಇಂಗ್ರೀಡಿಯೆಂಟ್ಸ್ ಅಂತ ಇರುತ್ತಲ್ಲ, ಅದನ್ನ ಯಾರೂ ಓದಲ್ಲ.
ಇಂಗ್ರೀಡಿಯೆಂಟ್ಸ್ ಅವ್ರಿಗೆ ನೋಡ್ರಿ, ಬೊಟಾನಿಕಲ್ಲಿ ಅವ್ರಿಗೇನು ಅರ್ಥ ಆಗಲ್ಲ ಅಂತ ಅನ್ಕೊಳ್ಳೋಣ.
ಹಾಂ ಓಕೆ.
ಅಟ್ಲೀಸ್ಟ್ ಅವ್ರಿಗೆ ಒಂದು ಇದು ಹೆಂಗ್ ಯೂಸ್ ಮಾಡ್ಬೇಕು, ಇದ್ರಲ್ಲಿ ಏನ್ ಮಿಕ್ಸ್ ಮಾಡಿದಾರೆ, ಏನಾದ್ರು ಒಂದ್ ಸತಿನಾದ್ರೂ ಓದ್ಬೇಕಾ?
ಹೌದು ಹೌದು ಹೌದು.
ಸೊ ಆ ರೀತಿ ಮಾಡಿದ್ರೆ 100% ಅವ್ರಿಗೆ ರಿಸಲ್ಟ್ ಬರುತ್ತೆ.
ನಿಮ್ಮ ಹತ್ರ ಇರುವಂಥ ಪ್ರಾಡಕ್ಟ್ ಯಾವ್ದೀಗ ಹೇರ್ ಫಾಲ್ಗೆ?
ನಮ್ಮಲ್ಲಿ ನೋಡ್ರಿ ಸರ್, ಏನಂತಂದ್ರೆ ಒಂದು ಒಳಗಡೆಯಿಂದ ಸರಿ ಆಗ್ಲಿಕ್ಕೋಸ್ಕರ ಆಂಟಿ Hair Fall powder ಅಂತ ಒಂದು ನಾವು ಮಾಡಿದೀವಿ.
ಹಾಂ ಹ್ಞೂ ಓಕೆ.
ಸೊ ಇದು ಒಳಗಡೆಯಿಂದ ವೈಟಮಿನ್ಸ್ ಮತ್ತೆ ಕೂದಲಿಗೆ ಸಂಬಂಧಪಟ್ಟ ಹಾಗೆ, ಹೇರ್ ಇಮ್ಯುನಿಟಿ ಮತ್ತೆ ಸ್ಕಿನ್ ಇಮ್ಯುನಿಟಿಗೆ ಸಂಬಂಧಪಟ್ಟ ಹಾಗೆ ಏನ್ ಬೇಕೋ ಆ ಇದನ್ನ ಇದ್ರಲ್ಲಿ ಹಾಕಿದೀವಿ ನಾವು.
ಹಾಂ ಹ್ಞೂ ಓಕೆ.
ಮತ್ತೆ ಒಂದು ಆಯಿಲ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ರಾತ್ರಿ ಮಸಾಜ್ ಮಾಡ್ಲಿಕ್ಕೆ
ಹಾಂ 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 ತಲೆಗೆ. ಓಕೆ.
ತಲೆಗೆ.
ಹ್ಞೂ ಹ್ಞೂ
ಅಂದ್ರೆ ರಾತ್ರಿ ಹೊತ್ತು ಏನಂದ್ರೆ ಜಸ್ಟ್ ಒಂದು 5 ಮಿನಿಟ್ಸ್ ಈ ತರ ಮಸಾಜ್ ಮಾಡೋದು.
ಹಾಂ ಓಕೆ ಓಕೆ ಹ್ಞೂ
ಓಕೆ, ಈ ರೀತಿ ಮಸಾಜ್ ಮಾಡೋದು ಒಂದು 5 to 6 minute ಅಷ್ಟೇ ಮಾಡಿದ್ರೆ ಸಾಕು.
ಓಕೆ.
ಜಾಸ್ತಿ ಹೊತ್ತು ಮಾಡೋ ಅವಶ್ಯಕತೆನೂ ಇಲ್ಲ.
ಹ್ಞೂ
ಚೆನ್ನಾಗಿ ಒಂದ್ ಸ್ವಲ್ಪ ಫೀಲ್ ಬರಬೇಕು ಅವ್ರಿಗೆ.
ಹ್ಞೂ ಹ್ಞೂ
ಅವರಲ್ಲಿ ಇರ್ತಕ್ಕಂಥ ಎಕ್ಸೆಸ್ ಆಫ್ ಹೀಟ್, ತುಂಬಾ ಅತಿಯಾದ ಉಷ್ಣ ಇರುತ್ತಲ್ಲ, ಅದು ಕೂಡ ಕಡಿಮೆ ಆಗುತ್ತೆ ಇದರಿಂದ. ಒಂದು ಅಷ್ಟೇ ಅಲ್ಲ, ಮಲ್ಟಿಪಲ್ ಬೆನಿಫಿಟ್ಸ್ ಇದೆ ಇದರಿಂದ.
ಓಕೆ, ಅದಾದ್ಮೇಲೆ ಅವ್ರಿಗೆ ವಿತಿನ್ 1 ವೀಕ್ 15 ಡೇಸ್ ಅಲ್ಲಿ ರೀಗ್ರೋತ್ ಸ್ಟಾರ್ಟ್ ಆಗುತ್ತೆ.
ಓಕೆ, ಹಾಂ ಹಾಂ. ಹ್ಞೂ. ಓಕೆ.
100% ಅವ್ರಿಗೆ ಒಂದು ಮಂತ್ ಆರ್ 2 ಮಂತ್ಸ್ ಒಳಗಡೆ ರಿಸಲ್ಟ್ ಗೊತ್ತಾಗುತ್ತೆ.
ಹ್ಞೂ ಹ್ಞೂ.
ಒಂದ್ 3 ಮಂತ್ಸ್ ಇದನ್ನ ಯೂಸ್ ಮಾಡ್ರಿ.
ಓಕೆ.
ಅದಾದ್ಮೇಲೆ ನೀವು ಇದನ್ನ ಆಯಿಲ್ ನ ಕಂಟಿನ್ಯೂ ಯೂಸ್ ಮಾಡ್ಬೋದು.
ಹಾಂ, ಹೌದು ಹೌದು.
ಯಾವ್ದಾರ ಒಂದು ಆಯಿಲ್ ಬಳಸಲೇಬೇಕಲ್ವಾ ತಲೆಗೆ, ಸೊ ಅದರಲ್ಲಿ ಈ ಆಯಿಲ್ ನ ಬಳಸ್ಬೋದು ಅಂತ ನಾನು ಹೇಳ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ನೀವೆಲ್ಲ ತಲೆಗೆ ಯಾವ ಆಯಿಲನ್ನು ಬಳಸ್ತೀರಾ?
ಸರ್, ನಾ ಇದೇ ಆಯಿಲ್ನ ಬಳಸೋದು, ಇದೇ ಆಯಿಲ್ನ ಬಳಸೋದು.
ಇದೇ ಆಯಿಲಾ? ಓಕೆ ಓಕೆ. ಎಷ್ಟು ವರ್ಷದಿಂದ ಯೂಸ್ ಮಾಡ್ತಿದ್ದೀರಾ?
ಇವಾಗ ಒಂದು 10 ಇಯರ್ಸ್ ಮೇಲೆ ಆಯ್ತು ಸರ್. ನಾನು ಮುಂಚೆ ಗೊತ್ತಿರಲಿಲ್ಲ, ನಾನು ಕೊಬ್ಬರಿ ಎಣ್ಣೆನೇ ಹಚ್ತಿದ್ದೆ.
ಓಕೆ
ಅದಾದ್ಮೇಲೆ ನನಗೆ ಭೃಂಗರಾಜ, ಆಮೇಲೆ ಆಮ್ಲ ಹೇರ್ ಆಯಿಲ್ ನಮ್ಮಲ್ಲೆಲ್ಲ ಸಿಗುತ್ತೆ ಸರ್.
ಓಕೆ. ಈಗ ಈ Hair Fall ಆಗ್ತಿರೋರು ಮಾತ್ರ ಯೂಸ್ ಮಾಡಬೇಕು ಅಂತ ಏನಿಲ್ಲ, ಯಾರು ಬೇಕಾದ್ರೂ ಯೂಸ್ ಮಾಡಿ.
ಇಲ್ಲ ಸರ್, ಎಲ್ಲರೂ ಯೂಸ್ ಮಾಡ್ಬೋದು.
ಈಗ ನಾನು ಯೂಸ್ ಮಾಡ್ಬೋದು.
ಇವಾಗ ಇದನ್ನ ನೀವು 3 ತಿಂಗಳು ಕೋರ್ಸ್ ಮಾಡಿದ್ರೆ ನಿಮ್ಮ ಮನೇಲಿ ಏನಾದ್ರು ಹೆರಿಡಿಟಿ ಇದೆ ಅಂತ ಹೆದರ್ತಾ ಇರ್ತೀರಿ ನೀವು.
ಓಕೆ. ಹಾಂ ಹಾಂ ಹಾಂ.
ಉದಾಹರಣೆಗೆ ನೋಡಿ, ನನ್ನ ಮನೇಲೆ ನಮ್ಮ ತಂದೆಗೆ 20 ವರ್ಷಕ್ಕೆ ಕೂದಲ ಹೋಗಿತ್ತಂತೆ.
ಓಕೆ ಓಕೆ.
ನಮ್ಮನೆಲ್ಲ ಹೇಳ್ತಾ ಇದ್ರು, ಇನ್ನೊಂದ್ 2 ವರ್ಷ ಮಣಿ ನಿನ್ ಕೂದಲ ಹೋಗುತ್ತೆ, ಸುಮ್ನೆ ಈಗ ಇನ್ನೊಂದ್ ವರ್ಷದಲ್ಲಿ ಹೋಗುತ್ತೆ, ಹೆರಿಡಿಟಿ ನಿಮ್ಮ ಅಪ್ಪಾಜಿಗಿತ್ತು ನಿನ್ಗೂ ಹಿಂಗಾಗುತ್ತೆ.
ಹಾಂ ಹಾಂ. ಓಕೆ ಓಕೆ
ನಾನು ಈಗ ಆಲ್ರೆಡಿ ಅದನ್ನ ದಾಟಿ 10 ವರ್ಷ ಮುಂದೆ ಬಂದೆ, ನಾನು ಒಂದ್ ಕೂದಲೂ ಹೋದ್ರಿಲ್ಲ.
ಓಕೆ. ಇದು ಸ್ಮೆಲ್ ಎಲ್ಲ ಚೆನ್ನಾಗಿರುತ್ತಾ?
ಸ್ಮೆಲ್ ಚೆನ್ನಾಗಿರುತ್ತೆ ಸರ್.
ಓಕೆ.
ಅದಾದ್ಮೇಲೆ ಇದು ಒಂದೇ ಆಯಿಲ್ ಅಲ್ಲ ನಮ್ಮಲ್ಲಿರೋದು, ಭೃಂಗರಾಜ ಹೇರ್ ಆಯಿಲ್ ಅಂತ ಬರುತ್ತೆ ನಮ್ಮಲ್ಲಿ.
ಹಾಂ ಹಾಂ. Okay
ಅದಾದ್ಮೇಲೆ ಆಮ್ಲ ಹೇರ್ ಆಯಿಲ್ ಅಂತ ಬರುತ್ತೆ.
okay
ಅದಾದ್ಮೇಲೆ ಸೀಗೆಕಾಯಿ ಹೇರ್ ಆಯಿಲ್ ಅಂತ ಬರುತ್ತೆ.
okay.
11 in 1 hair oil ಅಂತ ಬರುತ್ತೆ. ಆನಿಯನ್ ಹೇರ್ ಆಯಿಲ್ ಅಂತ ಬರುತ್ತೆ. ಸೊ ತುಂಬಾ ಇದಾವೆ ಸರ್ ನಮ್ಮಲ್ಲಿ.
Super.
ಬರೀ ಆಯಿಲ್ಗೆ ಸಂಬಂಧಪಟ್ಟಂಗೆ ಒಂದು 20ರ ಮೇಲೆ ಆಯಿಲ್ಗಳು ನಮ್ಮಲ್ಲಿ ಅವೈಲೇಬಲ್ ಇದಾವು.
Okay. Available.
ನಾವೇನ್ ಮಾಡ್ತೀವಿ, ಅವ್ರಿಗೆ ಬೇಕಾಗಿರುವಂತ ಒಂದು ಇದನ್ನ ಸಜೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ. ಓಕೆ.
ಬಟ್ ಕಿಟ್ ಅಂತ ಬಂದಾಗ ಇವೆರಡನ್ನ ಕೊಡ್ತೀವಿ.
ಹಾಂ ಹಾಂ ಹಾಂ.
ಅವ್ರಿಗೇನಾದ್ರು ಕೊಡ್ಲೇಬೇಕೀಗ ನಾವು ಒಂದು ಕಿಟ್ಟನ್ನ ಅಂತ ಬಂದಾಗ ಇವೆರಡನ್ನ ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ
ಬಟ್ ಆದ್ರೆ ಅವ್ರು ಇಲ್ಲಿ ಬಂದಿದ್ರು ಅಂತಂದ್ರೆ, ನಮ್ಮ ಒಂದು ಆಫೀಸ್ ವಿಸಿಟ್ ಮಾಡಿದ್ರು, ನಮ್ಮ ಎಲ್ಲೋ ಒಂದು ಫ್ರಾಂಚೈಸಿಗೆ ವಿಸಿಟ್ ಮಾಡಿದ್ರು, ಯಾವುದೇ ಒಂದು ಊರಲ್ಲಿ ಹೋಗಿ ವಿಸಿಟ್ ಮಾಡಿದಾಗ ಅಲ್ಲಿ ಅವರು ಚಾಯ್ಸ್ ಇರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ.
ಬಟ್ ನಮ್ಮಲ್ಲಿ ಯಾವುದೇ ಹೇರ್ ಆಯಿಲ್ ತಗೊಂಡ್ರು Hair Fall ಕಮ್ಮಿ ಆಗುತ್ತೆ.
ಹೌದಾ? ಹಾಂ.
ಯಾವುದೇ ಹೇರ್ ಆಯಿಲ್ ತಗೊಳ್ಳಿ ಅವರು, Hair Fall ಕಮ್ಮಿ ಆಗುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ.
ಓಕೆ ಓಕೆ. Sure sure. ನಿಮ್ಮ ಪಕ್ಕ ಇನ್ನೆರಡು ಪ್ರಾಡಕ್ಟ್ ಇಟ್ಕೊಂಡಿದ್ದೀರಿ, ಅದೇನು?
ಅಂದ್ರೆ ನಿಮಗೆ ತೋರಿಸ್ಲಿಕ್ಕೆ ಅಂತ ಇಟ್ಕೊಂಡಿರೋ ಸರ್ ಇದನ್ನ.
ಹಾಂ.
ಇದು ಫುಡ್ ಪ್ಯಾಚ್ ಅಂತ ಹೇಳಿ, ಡಿಟಾಕ್ಸಿಫಿಕೇಶನ್ ಫುಡ್ ಪ್ಯಾಚ್ ಅಂತ ಹೇಳ್ತೀವಿ ನಾವು ಇದನ್ನ.
ಓಕೆ. ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಬಾಡಿಯಲ್ಲಿರುವಂತ ಟಾಕ್ಸಿನ್ಸ್ ಅನ್ನ ಕಾಲಿನ ಮುಖಾಂತರ ತೆಗೆಯುತ್ತೆ.
ಹ್ಞೂ ಹ್ಞೂ.
ಇವಾಗ ನೀವು ಗೊತ್ತಿರುತ್ತೆ ನಿಮಗೆ, ನರಗಳು ಎಂಡ್ ಆಗುವಂತ ಪಾಯಿಂಟ್ ಕಾಲು.
ಎಸ್ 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 ಎಸ್. ಹೌದು.
ನಾವ್ ಇದಕ್ಕೆ ಅಕ್ಯುಪಂಚರ್ ಅಂತ ಹೇಳ್ತೀವಿ, ಅಕ್ಯುಪಂಚ್ ಮಾಡ್ಬೇಕು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ. ಕರೆಕ್ಟ್.
ಸೊ ಈ ಭಾಗದಲ್ಲಿ ನೋಡ್ರಿ, ಬರೀ ಮಣ್ಣಿನ ಮೇಲೆ ನಾವು ನಡೀತಾ ಇದ್ವಿ ಹಿಂದಿನ ಕಾಲದಲ್ಲಿ, ಇವ್ ಯಾವ ಬೇಕಾಗಿರ್ಲಿಲ್ಲ.
ಹೌದು.
ಬಟ್ ಈಗೇನಾಗಿದೆ ಅಂತಂದ್ರೆ ಸಿಮೆಂಟ್ ಈ ತರದೆಲ್ಲ ನಡೀತಾ ಇರೋದ್ರಿಂದ ಇದನ್ನ ರಾತ್ರಿ ಹೊತ್ತು ಇದರಲ್ಲಿ ಪ್ಯಾಚಸ್ಗಳು ಬರ್ತವು, ಈ ರೀತಿ ಪ್ಯಾಚಸ್ಗಳು ಬರ್ತವು.
ಹ್ಞೂ ಹ್ಞೂ. ಹಾಂ. ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. ರಾತ್ರಿ ಹೊತ್ತು ಮಲಗುವಾಗ ಹಚ್ಕೊಳ್ಳೋದಾ ಇದನ್ನ?
ಏನ್ ಸರ್? ರಾತ್ರಿ ಹೊತ್ತು ಮಲಗುವಾಗ ಒಂದು 4 ಡೇಸ್ಗೆ ಒಂದ್ಸತಿ 2 ಪ್ಯಾಚ್ ಅನ್ನ ನೋಡ್ರಿ, ಇದು ಒಂದು ಸಪರೇಟ್ ಪ್ಯಾಚ್ ಬರುತ್ತೆ.
ಹಾಂ ಹಾಂ ಹಾಂ. ಓಕೆ.
ಈ ಭಾಗನ ಕಾಲಿಗೆ ಹಾಕ್ಬೇಕು, ಅಂದ್ರೆ ಹಿಂಗೆ ನೀವು ಕಾಲು ತೋರಿಸಿ ಎತ್ತಿ ಸರ್,
ಹಾಂ. ಹ್ಞೂ ಹ್ಞೂ. ಹೀಗೆ ಮಧ್ಯದಲ್ಲಿ ಹಾಕಬೇಕು.
ಮಧ್ಯದಲ್ಲಿ ನೋಡ್ರಿ ಈ ರೀತಿ ಹಾಕ್ಬೇಕು.
ಓಕೆ.
ಹಾಕಿದ್ಮೇಲೆ ಒಳಗಡೆ ನಾವೇನ್ ಕೊಟ್ಟಿರ್ತೀವಿ ಅಂದ್ರೆ ಸ್ಟಿಕ್ಕರ್ ಕೊಟ್ಟಿರ್ತೀವಿ.
ಹ್ಞೂ.
ಓಕೆ
ಈ ರೀತಿ ಸ್ಟಿಕ್ಕರ್ ಅನ್ನ ಸ್ಟಿಕ್ ಮಾಡಬೇಕು.
ಓಕೆ ಓಕೆ ಹಾಂ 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 ಓಹೋ
ಓಕೆ, ಬೆಳಗ್ಗೆ ನೀವು ತೆಗಿತೀರಲ್ಲ ಸರ್, ಮಿರಾಕಲ್ ನಡೆದಿರುತ್ತೆ ಇದರಲ್ಲಿ. ನಿಮ್ಮ ಬಾಡಿ ಹೀಟ್ ಎಲ್ಲ ಹೋಗಿ ಇದು ವೈಟ್ ಇರೋದು ಫುಲ್ ಬ್ಲಾಕ್ ಆಗಿರುತ್ತೆ. ಅದನ್ನ ನಾನು ನಿಮಗೆ ಫೋಟೋ ಕೊಡ್ತೀನಿ, ಅದನ್ನ ಅಪ್ಲೋಡ್ ಮಾಡಿ ಇದ್ರ ಜೊತೆಗೇನೆ.
okay, sure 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 sure, ಖಂಡಿತ.
ಪೂರ್ತಿ ಬ್ಲಾಕ್ ಆಗಿರುತ್ತೆ, ಎಲ್ಲ ವಿಷಯನ ಎಳ್ಕೊಂಡಿರುತ್ತೆ, ಟಾಕ್ಸಿನ್ಸ್ ರಿಮೂವ್ ಆಗಿರುತ್ತೆ.
ನಾನು ನೋಡಿದೆ. ಹಾಂ, ಹೌದು, ಕರೆಕ್ಟ್.
ಬರೀ ಒಂದೇ ದಿನದಲ್ಲಿ ನೀವು ನಂಬಲ್ಲ, ವೆರಿಕೋಸ್ ವೆನ್ಸ್ ನೋವುಗಳು ಅದೆಲ್ಲ ಕಮ್ಮಿ ಆಗಿರೋದು ಎಷ್ಟೋ ಜನ ಪೇಷಂಟ್ಸ್ ಹೇಳ್ತಾರೆ ನಮಗೆ.
ಹಾಂ,
ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಫುಡ್ ಪ್ಯಾಚ್ ಇದು.
ಓಕೆ ಓಕೆ. ಓಹೋ ಹೋ ಹೋ, ಸೂಪರ್.
ಅಂದ್ರೆ ಬಾಡಿಯಲ್ಲಿರುವಂಥ ವಿಷಯನೆಲ್ಲ ಹೊರಗಡೆ ಹಾಕುತ್ತೆ.
ಹ್ಞೂ ಹ್ಞೂ,
ಆಮೇಲೆ ನಾನು ನಿಮಗೆ ಇಮ್ಯುನಿಟಿ ಬಗ್ಗೆ ತುಂಬಾ ಹೇಳ್ತಾ ಇದ್ದೆ ಆಗಲೇ, ಸ್ಕಿನ್ ಇಮ್ಯುನಿಟಿ ಅಂತ.
ಹೌದು ಹೌದು, Correct.
Over all body immunity ಅಂತ ಬಂದ್ರೆ ಸರ್, ಈ ಒಂದು ಪ್ರಾಡಕ್ಟ್ ಇದೆ ನೋಡ್ರಿ, ಇಡೀ ಬಾಡಿ ಇಮ್ಯುನಿಟಿ ಅಂತಂದ್ರೆ ಈಗ ನೀವು I immunity ಅಂತ ಹೇಳ್ಬೋದು, ಸ್ಕಿನ್ ಇಮ್ಯುನಿಟಿ, ಹೇರ್ ಇಮ್ಯುನಿಟಿ, ಆಮೇಲೆ ಸಂಬಂಧಪಟ್ಟ ಹಾಗೆ ನಿಮಗೆ ಇದು ಬರುತ್ತಲ್ಲ, ಈ ಜ್ವರಗಳೆಲ್ಲ ಬರುತ್ತೆ, ಕೊರೋನಾ ವೈರಸ್ ಬರುತ್ತೆ, ಅದಾದ್ಮೇಲೆ ತುಂಬಾ ಜ್ವರಗಳು ಸರ್, ಪ್ಲೇಟ್ಲೆಟ್ಸ್ ಕಮ್ಮಿ ಆಗೋದು, ಎಲ್ಲದಕ್ಕೂ ಏನಂತ ಹೇಳ್ತೀವಿ ಅಂದ್ರೆ ನಾವು ಇಮ್ಯುನಿಟಿ ಪವರ್ ಕಮ್ಮಿ, ರೋಗ ನಿರೋಧಕ ಶಕ್ತಿ ಕಮ್ಮಿ ಇದೆ ಅಂತ ಹೇಳ್ತೀವಿ.
ಹಾಂ, ಓಕೆ, ಹಾಂ, ಎಸ್ ಎಸ್. ಹ್ಞೂ ಹ್ಞೂ ಹ್ಞೂ, ಓಕೆ,
ಯಾವುದೇ ಒಂದು ಮನುಷ್ಯನ ದೇಹ ಸದೃಢವಾಗಿರ್ಬೇಕು, ಅವನಲ್ಲೇ ಫೈಟ್ ಮಾಡುವಂತ ಕೆಪಾಸಿಟಿ ಇರಬೇಕು.
ಹಾಂ
ಯಾವ ಮೆಡಿಸಿನ್ ಅನ್ನ ತಗೊಂಡು ಫೈಟ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ನಮ್ಮ ಬದಲಾದ ಜೀವನ ಶೈಲಿಯಲ್ಲಿ ಏನಾಗುತ್ತೆ ಅಂತಂದ್ರೆ ಫೈಟ್ ಮಾಡೋ ಕೆಪಾಸಿಟಿನೇ ಇಲ್ಲ ನಮಗೆ.
ಹಾಂ ಹಾಂ,
ಯಾವುದೋ ವೈರಸ್ ಅಟ್ಯಾಕ್ ಆಯ್ತು, ಸೀದಾ ಹೋಗಿ ಅಡ್ಮಿಟ್ ಆಗೋದು ಡೆಂಗ್ಯೂ ಫಿಕ್ಸ್. ಯಾವುದೋ ಒಂದು ವೈರಸ್ ಅಟ್ಯಾಕ್ ಆಯ್ತು, ಸೀದಾ ಹೋಗಿ ಅಡ್ಮಿಟ್ ಆಗೋದು ಟೈಫಾಯ್ಡ್.
ಹ್ಞೂ ಹ್ಞೂ ಹ್ಞೂ,
ಓಕೆ, ಅದಕ್ಕೊಂದಿಷ್ಟು ಬ್ಲಡ್ ಹಾಕ್ಸ್ರಿ, ಅದಕ್ಕೊಂದಿಷ್ಟು ಮೆಡಿಕೇಶನ್ ಮಾಡಿಸ್ರಿ. ಸೊ ಇಲ್ಲಿ ಮುಗಿದೋಯ್ತು, ಒಂದು 10-15 ಕೆಜಿ ಕಮ್ಮಿ ಆಗ್ಬಿಡೋದು.
ಹೌದು ಹೌದು.
ಸೊ ಇದನ್ನ ಈ ತರದ್ದು ಏನಾದ್ರು ಅಂದ್ರೆ ನಾನು ಹೇಳ್ತೀನಿ ಅವ್ರಿಗೆ, ಇಷ್ಟೆಲ್ಲ ಹಣ್ಣುಗಳು ಸಿಗ್ತಾವಲ್ಲ ಇದರಲ್ಲಿ, ಇದನ್ನ ನೀವು ತಿಂದ್ರೆ ನಿಮಗೆ ಇಮ್ಯುನಿಟಿ ಬರುತ್ತೆ.
ಹ್ಞೂ ಹ್ಞೂ
ನಿಮ್ ಕೈಲಿ ತಿನ್ನಕ್ ಆಗಲಿಲ್ವಾ, ನಾನ್ ನಿಮಗೆ ತಿನ್ನಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಓಕೆ, ಇದ್ರ ಮುಖಾಂತರ. ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲ ಸರ್. ನಾನು ನಿಮಗೆ ಕುಡಿದು ತೋರಿಸಿದ್ದೀನಿ ಕೆಲವೊಂದಿಷ್ಟನ್ನ. ಸೊ ನೀವು ಇದನ್ನ ಆರಾಮಾಗಿ ಇದನ್ನ ಮಾಡ್ಬೋದು.
ಮಾಡ್ಬೋದು. ಎಸ್ ಎಸ್, ಖಂಡಿತ. ಸೊ ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಸೊ ಯಾರಾದರೂ ಇದಕ್ಕೆ ರಿಲೇಟೆಡ್ ಆಗಿ ಈಗ ನನಗನ್ಸೋ ಪ್ರಕಾರ ಇದು ತುಂಬ ಒಳ್ಳೆ ವರ್ಕು ಸರ್.
ಹೌದು
ಇದು ನೀವು ತೋರಿಸಿದ್ರಲ್ಲ ಫುಡ್ ಪ್ಯಾಚ್ ಅಂತ ಏನಿದೆ, ಇದನ್ನು ನಾವು ಬೆಂಗಳೂರಲ್ಲಿ ಮಿಷಿನಲ್ಲಿ ಆಯಿಲ್ ಎಲ್ಲ ಹಾಕಿ ತೆಗಿತೀವಿ ಕಾಲಿಂದ.
ಹಾಂ ಸರ್, ಹಾಂ ಹಾಂ
ಇದನ್ನ ಅವಾಗ ಅವಾಗ ರಿಮೂವ್ ಮಾಡ್ಕೊಳ್ಳೋದ್ರಿಂದ ನಮ್ ಕೆಲವೊಂದು ಕಾಯಿಲೆಗಳು ತಪ್ಪಿ ಹೋಗುತ್ತೆ ಅನ್ನೋದನ್ನ ನಾನು ತುಂಬಾ ಜನ ಡಾಕ್ಟರ್ಸ್ ಇಂದನೂ ಕೇಳಿದ್ದೀನಿ.
ಹೌದು ಸರ್. ಆ ಥರದ್ದು ನೀವು
ಸೊ ಇದು ಕಡಿಮೆ ರೇಟಲ್ಲಿ ತುಂಬಾ ಒಳ್ಳೆ ಕ್ವಾಲಿಟಿಲಿ ಸಿಗುತ್ತೆ ಮತ್ತು ತುಂಬಾ ಒಳ್ಳೆ ಹೆಲ್ಪ್ ಇದೆ ಅಂತ ಹೇಳಿದ್ರೆ ಇದನ್ನೆಲ್ಲ ಅವಾಗ ಅವಾಗ ಮಾಡೋದು.
ಸರ್ ಭಾಳ ಅಂದ್ರೆ ಒಂದಿನ ಇದನ್ನ ಪ್ಯಾಚಸ್ ನಿಂದ ಇದನ್ನ ಗಲೀಜ್ ತಕ್ಕೊಳ್ಳಿಕ್ಕೆ, ಬಾಡಿಯಲ್ಲಿರೋ ಟಾಕ್ಸಿನ್ಸ್ ತಕ್ಕೊಳ್ಳಿಕ್ಕೆ 100 ರೂಪಾಯಿ ಖರ್ಚು ಬರಲ್ಲ.
ಹಾ ಹಾ, 100 ರೂಪಾಯಿ ಬರಲ್ಲ. ಹೌದು ಹೌದು.
ಓಕೆ, ಇದರಲ್ಲಿ 5-10 ಪ್ಯಾಚಸ್ ಇರುತ್ತೆ.
ಹಾ, ಎಷ್ಟಿರುತ್ತೆ ಸರ್ ಇದಕ್ಕೆ?
ತುಂಬಾ ಸರ್ ಇದು ಕ್ವಾಲಿಟಿ ಪ್ರಾಡಕ್ಟ್ ಸರ್ ಇದೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ತುಂಬಾ ಕ್ವಾಲಿಟಿ ಇರ್ತಕ್ಕಂಥದ್ದು.
ಹಾ ಹಾ ಹಾ, ಓಕೆ. ಹ್ಞೂ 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 ಹ್ಞೂ,
ಸೊ ಇದು ನಮ್ಮಲ್ಲಿ ಏನಂತಂದ್ರೆ ಇದು ಚೈನೀಸ್ ಬ್ಲ್ಯಾಕ್ ಬ್ಯಾಂಬೋ ಅಂತ ಹೇಳ್ತೀವಿ.
ಹಾಂ,
ಅಂದ್ರೆ ಇದು ತಯಾರು ಮಾಡಿರೋದು ತುಂಬಾ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ.
ಓಕೆ ಓಕೆ.
ಈ ಬಂಬು ಬರುತ್ತಲ್ಲ ಸರ್, ಬ್ಲ್ಯಾಕ್ ಇಲ್ಲಿದೆ ನೋಡ್ರಿ, ಇದು ಅಲ್ಲ, ಚೈನೀಸ್ ಬ್ಲ್ಯಾಕ್ ಬ್ಯಾಂಬೋ ಅಂತ ಬರುತ್ತೆ.
ಹಾಂ, ಇಲ್ಲೇ ಇದೆಯಲ್ಲ. ಹಾಂ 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 ಹಾಂ, ಹ್ಞೂ, ಓಕೆ.
ಅಂದ್ರೆ ಕರಿ ಬಂಬದು, ಅದ್ರೊಳಗೆ ಇಡುವಂತ ಪೌಡರ್ ಇದ್ರಲ್ಲಿ ಇರುತ್ತೆ.
ಹಾಂ, ಇದರಲ್ಲಿರುತ್ತೆ. ಓಹೋ, ನೋಡಿ, ನಮ್ಮ ಪ್ರಕೃತಿ ಎಲ್ಲವನ್ನ ಕೊಡ್ತಿದೆ.
ಹೌದೌದು. ಆಮೇಲೆ ಹೀಟ್ ಕಮ್ಮಿ ಆಗುತ್ತೆ.
ಆದ್ರೆ ನಾವಿವತ್ತು ನೆಲದ ಮೇಲೆ ನಡೆದಾಡಲ್ಲ, ಬರೀ ಕಾಲಲ್ಲಿ ನಡೆದಾಡಲ್ಲ.
ಹೌದು ಸರ್. ಇಲ್ಲ ಸರ್, ಯಾಕೆ ಸರ್, ಯಾಕೆ ಅಂತಂದ್ರೆ ಹೇಳ್ತೀನಿ ಕೇಳ್ರಿ.
ಹಾಂ,
ಹಿಂದಿನ ಕಾಲದಲ್ಲಿ ನಾವು ಕಟ್ಟಿಗೆ ಮನೆ ಕಟ್ತಾ ಇದ್ವಿ, ನೆಲದ ಮನೆ ಕಟ್ತಾ ಇದ್ವಿ, ಸಗಣಿ ಕಸ ಹೊಡಿತಿದ್ವಿ ಸರ್ ನಾವು ನೆಲಕ್ಕೆ, ಅದ್ರ ಮೇಲೆ ನಡೀತಾ ಇದ್ವಿ.
ಹ್ಞೂ ಹ್ಞೂ, ಎಸ್ ಎಸ್ ಎಸ್,
ನೋಡ್ರಿ, ನಿಮಗೆ ದರ್ಶನ್ ಅವರು ಒಂದು ಇಂಟರ್ವ್ಯೂ ನಲ್ಲಿ ಹೇಳಿದ್ದಾರೆ, ನೀವು ಬೇಕಂದ್ರೆ ಅದನ್ನ ನೀವು ಒಂದ್ಸತಿ ನೋಡ್ಬೋದು.
ಹಾಂ, ಓಕೆ.
ಆ ಸಗಣಿನ ಕೈಯಲ್ಲಿ ತಗೊಂಡು ಹಿಂಗ್ ಮೂಸಿದ್ರೆ ಬ್ಲಡ್ ಬರೋದು ಬಂದ್ ಆಗತ್ತೆ ಅಂತ ಹೇಳಿದ್ದಾರೆ. ನೀವು ಕೇಳಿಸ್ಕೊಂಡಿದ್ರಲ್ಲ ಗೊತ್ತಿಲ್ಲ ನನಗೆ, ಒಂದ್ಸತಿ ಹೇಳಿದಾರೆ ಅವ್ರ ಇಂಟರ್ವ್ಯೂ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ, ಓಕೆ ಓಕೆ.
ಈ ಜಸ್ಟ್ ಅವ್ರ ಮನೇಲಿ ಆಕಳ ಸಗಣಿ ಇರುತ್ತಲ್ಲ, ಅದನ್ನ ಕೈಯಲ್ಲಿ ತಗೊಳ್ರಿ.
ಹಾಂ ಹ್ಞೂ ಹ್ಞೂ
ಈ ಓವರ್ ಹೀಟ್ ಆಗಿ ಬ್ಲೀಡಿಂಗ್ ಬರ್ತಾ ಇರುತ್ತಲ್ಲ ಮೂಗ್ನಿಂದ, ಒಂದ್ಸತಿ ಮೂಸ್ಬೇಕು ಅದನ್ನ ಸಗಣಿನ.
ಓಕೆ ಓಕೆ ಹಾಂ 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 ಓಕೆ ಓಕೆ ಓಕೆ.
ಜಸ್ಟ್ ಕೈಯಲ್ಲಿ ಹಿಡ್ಕೊಂಡು ಬ್ಲಡ್ ಬರೋದು ಇಮಿಡಿಯೇಟ್ಲಿ ಬಂದಾಗುತ್ತೆ ಸರ್. ಇದು ನಾನು ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಿದ್ದೀನಿ.
ಓಹೋ, ನೋಡಿ ಎಷ್ಟೊಂದು ಶಕ್ತಿ ಇದೆ ನಮ್ಮಲ್ಲೇ ಇದೆ ಸರ್, ಎಲ್ಲವೂ ಕೂಡ ನಮ್ಮಲ್ಲಿದೆ.
ಹಾ ಸರ್,
ಆದ್ರೆ ಇವತ್ತಿನ ಒಂದು ನಗರೀಕರಣದಿಂದಾಗಿ ಅದರೆಲ್ಲದರಿಂದ ನಾವು ದೂರ ಬಂದಿದ್ದೀವಿ. ಅಟ್ಲೀಸ್ಟ್ ಈಗ ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಇಂಥದ್ದೆಲ್ಲ ನಾವು ಪರ್ಚೇಸ್ ಮಾಡಿ ಏನ್ ಸರ್, ಎಲ್ಲೋ ಒಂದು ಮಾಲ್ಗೆ ಹೋಗಿ ಒಂದು ಜೊತೆ ಬಟ್ಟೆ ತಗೊಂಡ್ರೆ 2-3 ಸಾವಿರ 4,000 ಆಗ್ಬಿಡುತ್ತೆ. ಇವಾಗ ಒಂದು ಹೊತ್ತು ಒಂದು ದೊಡ್ಡ ಸ್ಟಾರ್ ಹೋಟ್ಲಿಗೆ ಹೋದ್ರೆ 5,000 6,000 ಬಿಲ್ ಆಗುತ್ತೆ.
ಹೌದು ಸರ್. ಸುಮ್ಮನೆ ಸರ್ ವೇಸ್ಟ್ ಮಾಡ್ತಾರೆ
ಸೊ ಅದೆಲ್ಲವನ್ನ ಒಂದು ದಿನ ಕಡಿತ ಮಾಡಿ ಇಂಥದ್ರಕ್ಕೆ ಹೋದ್ರೆ, ಸೊ ಈ ಥರದ್ದೇನೋ ಪ್ರಾಡಕ್ಟ್ ತಗೊಂಡ್ರೆ ಅಟ್ಲೀಸ್ಟ್ ನಮ್ಮ ಹೆಲ್ತ್ ಚೆನ್ನಾಗಿರುತ್ತಲ್ಲ.
ಸರ್, ನನಗೆ ಗೊತ್ತಿರೋಂಗೆ ತುಂಬಾ ವೇಸ್ಟ್ ಮಾಡ್ತಾರೆ ಸರ್. ನೀವೇ ನಿನ್ನೆ ರಾತ್ರಿ ನ್ಯೂ ಇಯರ್ ಆಯ್ತು, ಓಕೆನಾ?
ಹೌದು ಹೌದು, ಹೊಸ <laughs> ಖಂಡಿತ
ನಾವು ಹೊಸ ವರ್ಷಕ್ಕೆ heggadde Studio ನಮ್ಮೂರಲ್ಲಿರೋ ನಮ್ಮ ಪುಣ್ಯದ ಸಂಗತಿ ಇದು. ಸೊ ನೋಡ್ರಿ, ಹೊಸ ವರ್ಷ ಇಲ್ಲೇ ಆಚರಣೆ ಮಾಡಿದ್ರಿ ನೀವು.
ಹೌದು.
ಸೊ ಈಗ ನಿನ್ನೆ ರಾತ್ರಿ ನೀವು ನಂಬಲ್ಲ ಸರ್, ಹೆಚ್ಚು ಕಮ್ಮಿ ಒಬ್ಬ ಮನುಷ್ಯ ಕಡಿಮೆ ಅಂದ್ರೆ 5,000 ರಿಂದ 10,000 ರೂಪಾಯಿ ಖರ್ಚು ಮಾಡಿರ್ತಾನೆ ಹೊಸ ಹಳೆ ವರ್ಷ ಹೋಯ್ತು ಅಂತ.
ಹ್ಮ್ ಖರ್ಚು ಮಾಡಿರ್ತಾನೆ. ನಾವೇ ಇಲ್ಲಿ ಸಿಟಿಲಿ ನಾವೇ ನೋಡಿದ್ವಿ, ಎಷ್ಟು ಜನ ಡ್ರಿಂಕ್ಸ್ ಇರ್ಬೋದು, ಕೇಕ್ ಇರ್ಬೋದು, ಪಾರ್ಟಿ ಮೋಜು ಮಸ್ತಿ ಮಾಡೋಕೆ ಎಷ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ರು.
ಹಾ, ಎಷ್ಟ್ ಜನ ನೋಡಿದ್ರಲ್ಲ. ಹಾ, ನಾವು ನೀವು ಮನೇಲಿ ರೊಟ್ಟಿ ಊಟ ಮಾಡಿದ್ವಿ.
ಒಂದ್ ಎಂಟ್ರಿಗೆ, ಒಂದ್ ಎಂಟ್ರಿ 2,000 3,000 ಹಾಕಿದ್ರು ಹೋಟೆಲ್ಗಳಲ್ಲಿ.
ಹಾ, ಖರ್ಚು ಹೌದು ಸರ್, ಹೌದು.
ನಾನು ನೋಡಿದ್ದೆ, ನಾನು ಉಳ್ಕೊಂಡಿರೋ ಹೋಟೆಲಲ್ಲಿ 3,500 ರೂಪಾಯಿ ಒಂದ್ ಎಂಟ್ರಿ.
ಒಂದ್ ಎಂಟ್ರಿಗೆ ಸರ್. ಹಾ
ಸೊ ಅದೆಲ್ಲ ಸುಮ್ಮನೆ ಮೋಜು ಮಸ್ತಿಗೆ ಹೋಗುತ್ತೆ.
ಸರ್, ಹಾ, ರೊಟ್ಟಿ ಊಟ ಮಾಡ್ಕೊಂಡು ಮಲ್ಕೊಂಡ್ವಿ.
ನಾವು ನೋಡಿ ರೊಟ್ಟಿ ಊಟ ಮಾಡ್ಕೊಂಡು ಮಲ್ಕೊಂಡ್ವಿ. ಎಸ್, ಅದ್ಯಾವುದು ಬೇಡ.
ನಾವು ಎಂಜಾಯ್ ಮಾಡಿದ್ವಿ ಆಕ್ಚುಲಿ, ಅಮ್ಮನ ಕೈಯಿಂದ ರೊಟ್ಟಿ ಊಟ ಮಾಡಿದ್ವಿ.
ಎಸ್, ನಾವು ಬೇರೆ ತರ ಎಂಜಾಯ್ ಮಾಡಿ. ಹೌದು, ಅಮ್ಮನ ಕೈಯಿಂದ, ಇವ್ರ ಅಮ್ಮನ ಕೈಯಿಂದಾನೇ ರೊಟ್ಟಿ ಮಾಡಿಸ್ಕೊಂಡು ತಿಂದು, ಅವರಿಗೂ ನಾವು ತಿನ್ಸಿ, ಅವ್ರು ನಮಗ್ ತಿನ್ಸಿ.
ಸೊ <laughs> ಹೊಸ ವರ್ಷನ ಸ್ಟಾರ್ಟ್ ಮಾಡಿದ್ವಿ, ಹಳೆ ವರ್ಷನ ಎಂಡ್ ಮಾಡಿದ್ವಿ.
ಹೌದು, ಎಸ್ ಎಸ್ ಎಸ್, ಹೌದು ಹೌದು
ಇದು ಕೇಳೋದು ಹೊಸ ವರ್ಷದ ಆಚರಣೆ ಅಂತ. ಈ ಕುಡಿದು ಮೋಜು ಮಸ್ತಿ ಮಾಡೋದ್ರಿಂದ ಆರೋಗ್ಯನೂ ಹಾಳಾಗತ್ತೆ, ಹಣನೂ ಹೋಗುತ್ತೆ.
ಹೌದು ಹೌದು,
ಇಂಥದ್ದೇನೋ ತಗೊಳ್ಳುವಾಗ ದುಡ್ಡು ಖಾಲಿಯಾಗಿರುತ್ತೆ.
ಖಾಲಿ ಆಗಿರುತ್ತೆ ನಿಜ. ಖಂಡಿತ ಮೋಜು ಮಸ್ತಿಯನ್ನೆಲ್ಲ ಬಿಟ್ಟು ಇಂಥದಕ್ಕೊಂದಿಷ್ಟು ಒಲವನ್ನ ತೋರಿಸಿ, ಇಂಥ ಪ್ರಾಡಕ್ಟ್ಗಳನ್ನ, ಆಯುರ್ವೇದಿಕ್ ಸತ್ವ ಇರುವಂಥ ಪ್ರಾಡಕ್ಟ್ಗಳನ್ನ ನೀವು ತಗೊಂಡು ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune, Heggadde studio.